ಹೋರಾಟ ಮಾಡಬೇಕಾಗಿದೆ ಎಷ್ಟು ಬಾರ್ ಅಸೋಸಿಯೇಷನ್ ಅಲ್ಲಿ ಇವತ್ತು ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋಗಳಿಲ್ಲ ಕರ್ನಾಟಕದಲ್ಲಿ ಇವತ್ತು ಕೂಡ ಯಾವುದೇ ಒಂದು ನ್ಯಾಯಾಲಯದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋ ಇಲ್ಲ ಇದೆ ಕೆಲವೊಂದು ಸ್ಟೇಟ್ಗಳಲ್ಲಿ ಮಾತ್ರ ಇದೆ ಯಾಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋಗಳನ್ನ ಇವತ್ತು ಕೋರ್ಟ್ ನಲ್ಲಿ ಆಲೋಚನೆ ಮಾಡ್ತಾ ಇದ್ರಲ್ಲ ಆದ್ರೆ ನಾವು ಪ್ರೊಟೆಕ್ಟರ್ ಆಫ್ ಕಾನ್ಸ್ಟಿಟ್ಯೂಷನ್ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಸಂವಿಧಾನ ಕೊಟ್ರಲ್ಲ ಅದರ ಅಡಿಯಲ್ಲಿ ಪ್ರಾಕ್ಟೀಸ್ ಮಾಡುವಂತ ಲಾಯರ್ ಸೊ ಇದನ್ನೆಲ್ಲ ಕೂಡ ನಾವು ಆಲೋಚನೆ ಮಾಡಬೇಕಾಗಿದೆ ಸೊ ಸುದೀರ್ಘವಾಗಿ ಹಲವಾರು ರೀತಿಯಲ್ಲಿ ನಾವು ಜನರ ಜೊತೆಯಲ್ಲಿ ಸೇರಿ ಒಂದು ಕಾಲದಲ್ಲಿ ಭಾರತ ದೇಶದಲ್ಲಿ ಇಂತಹ ಒಂದು ಸಂವಿಧಾನ ಬಂತಂದ್ರೆ ಅಡ್ವಕೇಟ್ಸ್ ಪ್ಲೇಡ್ ಅದರಲ್ಲಿ ಅಡ್ವೊಕೇಟ್ಸ್ ಪಾತ್ರ ಲಾಯರ್ ಸ್ಟೂಡೆಂಟ್ಸ್ ಆದ್ರಿಂದಾನೆ ನಮ್ಮ ಭಾರತ ದೇಶದಲ್ಲಿ ಇಂತಹ ಒಂದು ಸಂವಿಧಾನವನ್ನ ಇಷ್ಟು ಹೊತ್ತು ಇರೋದಕ್ಕೆ ಸಾಧ್ಯತೆ ಇದೆ ಯಾಕೆ ಮಹಾನ್ ವ್ಯಕ್ತಿಗಳು ಇಬ್ಬರು ಮಾತಾಡ್ತಾ ಇದ್ದಾರೆ ದೇರ್ ಈಸ್ ಎಲ್ಲ ತಂದು ವರ್ಷ ಎರಡು ವರ್ಷದ ಕಾಲ ಹಿಂದೆ ಹೋಗುವಂತ ಒಂದು ಪರಿಸ್ಥಿತಿಗೆ ಇವತ್ತಿರುವಂತ ಸರ್ಕಾರಗಳು ಪ್ರಯತ್ನ ಮಾಡ್ತಾ ಇದೆ ನೀವು ಒಬ್ಬೊಬ್ಬರು ಜೈ ಭೀಮ್ ಫಿಲಿಂ ನೋಡ್ಬಿಟ್ಟು ಸೂರ್ಯ ತರ ನಾವು ಲಾಯರ್ಸ್ ಅಲ್ಲ ಸೊ ಜೈ ಭೀಮ್ ಬಂದು ಫಿಲಿಂ ನೋಡ್ಬಿಟ್ಟು ಸುಮ್ಮನೆ ಇರೋದಲ್ಲ ನಾಳೆ ಎಲ್ಲ ಇಲ್ಲಿ ಕೇಳ್ಕೊಳ್ತೀವಿ ಕೋರ್ಟ್ ಒಳಗೆ ಹೋಗಿ ನೋಡಿ ಏನು ವೇದಿಕೆ ಮೇಲೆ ಎಲ್ ಎರೋರ್ಟ್ ಅಲ್ಲಿ ಇದೆ ಕ್ಯಾಸ್ಟ್ ಇದೆ ಕಮ್ಯೂನಿಯಲ್ ಇದೆ ಪ್ರಾಕ್ಟೀಸ್ ಅಲ್ಲಿ ಎಷ್ಟು ಡಿಸ್ಕ್ರಿಮಿನೇಷನ್ ಇದೆ ಇವತ್ತು ಕೂಡ ಎಷ್ಟು ಪ್ರಾಬ್ಲಮ್ಸ್ ಇದೆ ಇದೆಲ್ಲ ಕೂಡ ಇದೆ ನಾವೇನ್ ಮಾಡ್ತೀವಿ ಏನೋ ಕೇಸ್ ಬರಬೇಕು ಫೀಸ್ ಬರಬೇಕು ಅದನ್ನು ಇಟ್ಕೊಂಡು ನಾವು ಅಷ್ಟು ಇತ್ತು ಬಂದ್ರೆ ಮನೆಗೆ ಹೋಗಿ ಸೇರ್ಕೋಬೇಕನ್ನು ಪ್ರಾಕ್ಟೀಸ್ ಇವತ್ತು ಅಡ್ವೊಕೇಟ್ಸ್ ಮಧ್ಯದಲ್ಲಿ ಇದೆ ಅದು ದೂರ ಹೋಗ್ಬೇಕಾದ್ರೆ ನಾವೆಲ್ಲರೂ ಕೂಡ ಒಗ್ಗೂಡಿಸಿ ನಮ್ಮ ಮಧ್ಯದಲ್ಲಿ ಕಾನ್ಸ್ಟಿಟ್ಯೂಷನ್ನ ಪ್ರೊಟೆಕ್ಟ್ ಮಾಡುವಂತ ಇದನ್ನು ನಾವು ಒಬ್ಬರು ಕೂಡ ಒಬ್ಬೊಬ್ಬರು ಕೂಡ ನಾವು ಪ್ರಶ್ನೆ ತಗೊಂಡು ಆ ರೀತಿಯಲ್ಲಿ ನಾವು ಹೋರಾಡಬೇಕು ಅನ್ನೋದು ಕೂಡ ನನ್ನ ವಿನಂತಿ ನಿಮ್ಮ ಕಾಲೇಜ್ ಅಡ್ಮಿನಿಸ್ಟ್ರೇಷನ್ಗೆ ಇಂಥ ಕಾರ್ಯಕ್ರಮಗಳಲ್ಲಿ ಇಬ್ಬರನ್ನ ತ್ರಿಗಾ ನೀವು ಕರೆಸ್ಕೊಂಡು ಬಂದು ಒಂದು ಸಬ್ಜೆಕ್ಟ್ ಮೇಲೆ ಒಂದು ಸರಿಯಾದ ಸೆಮಿನಾರ್ಗಳನ್ನು ಮಾಡಿದ್ರೆ ನೀ ಪ್ರತಿಯೊಬ್ಬ ಒಳ್ಳೆ ಒಳ್ಳೆ ಲಾಯರ್ಸ್ಗಳನ್ನು ಒಳ್ಳೆ ಒಳ್ಳೆ ಲಾಯರ್ ಸ್ಟೂಡೆಂಟ್ಸ್ಗಳನ್ನು ಬೆಳೆಸ್ತೀರಿ ಡೆಫಿನೆಟ್ ಆಗಿ ಈ ಡಿಸ್ಟಿಕ್ ಅಲ್ಲಿ ನನಗೆ ಬಸವೇಶ್ವರಯ್ಯ ಕಾಲೇಜ್ ಒಂದು ಒಳ್ಳೆ ಸ್ಥಾನಕ್ಕೆ ಬರ್ತದೆ ಅಂತ ಹೇಳಿ ನಿಮ್ಮ ಈ ಕಾರ್ಯಕ್ರಮಕ್ಕೆ ನಾನು ತಡವಾಗಿ ಬಂದಿದ್ದೇನೆ ಕೋರ್ಟ್ಗೆ ಹೋಗಿ ಸ್ವಲ್ಪ ಅಲ್ಲಿ ಏನೋ ಕೆಲಸ ಆಯ್ತು ಅದರಿಂದ ತಡವಾಗಿ ಬಂದಿದ್ದೇನೆ ಅದರಿಂದ ಸಮಯ ಕೇಳ್ತೇನೆ ಅಂತ ಹೇಳಿ ನನಗೆ ಇಷ್ಟು ಮಾತಾಡೋದಕ್ಕೆ ಅವಕಾಶವನ್ನು ಒದಗಿಸದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಫಸ್ಟ್ ನಿಮ್ಮ ಕಾಲೇಜ್ ಅಡ್ಮಿನಿಸ್ಟ್ರೇಷನ್ಗೆ ಮತ್ತು ಪ್ರಿನ್ಸಿಪಾಲಿಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿಯನ್ನ ಇಲ್ಲಿ ಆಚರಣೆ ಮಾಡಿದಾರಲ್ಲ ಅದಕ್ಕೆ ನಮ್ಮ ತುಂಬು ಹೃದಯದಿಂದ ಅವರಿಗೆ ಧನ್ಯವಾದಗಳನ್ನು ನಾವು ಇದಕ್ಕೆ ಕಾರಣ ಕೋಲಾರ್ ಜಿಲ್ಲೆ ಅಂದರೆ ಒಂದು ರೆವಲ್ಯೂಷನರಿ ಡಿಸ್ಟಿಕ್ ನಾನು ಕೂಡ ಸ್ಟೂಡೆಂಟ್ ಆಗಿದ್ದಾಗ ಸ್ಟೂಡೆಂಟ್ ಲೀಡರ್ ಆಗಿದ್ದಾಗ ಲಾ ಕಾಲೇಜಲ್ಲಿದ್ದಾಗ ಲಾ ಕಾಲೇಜ್ ಸ್ಟೂಡೆಂಟ್ ಲೀಡರ್ ಆಗಿದ್ದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಈ ಜಯಂತಿಗಳನ್ನು ನಾವು ಆಚರಣೆ ಮಾಡಿದ್ದೇವೆ ಬಟ್ ಒಂದು ನೂರು ವರ್ಷದ ಹಿಂದೆನೇ ಕೋರ್ಟನ್ನು ನೋಡಿದಂಥ ಕೆ ಜಿ ಎಫ್ ಒಂದು ನಲವತ್ತೈವತ್ತು ವರ್ಷ ಹಿಂದೆನೆ ನೋಡಿದಂಥ ಲಾ ಕಾಲೇಜ್ ಇರತಕ್ಕಂಥ ಕೆ ಜಿ ಎಫ್ ಅಲ್ಲಿ ಕೂಡ ಈ ಅಂಬೇಡ್ಕರ್ ಜಯಂತಿಯನ್ನು ಲಾ ಕಾಲೇಜಿನಲ್ಲಿ ಆಚರಣೆ ಮಾಡಿಲ್ಲ ಆದರೆ ನಿಮ್ಮ ಕಾಲೇಜಿನಲ್ಲಿ ಇದನ್ನ ಮಾಡ್ತಾ ಇದ್ದಾರೆ ಅನ್ನೋದಾಗಿ ಒಂದು ಆಶ್ಚರ್ಯವಾದಂತ ವಿಚಾರವಾಗಿ ಕೂಡ ನಾನು ಆಲೋಚನೆ ಮಾಡಿದ್ದೆ ಕಾರಣ ಇದನ್ನೆಲ್ಲ ಕೂಡ ಎಲ್ಲ ಕಾಲೇಜುಗಳಲ್ಲಿ ಬರ್ತಿದ್ದಾರೆ ಕಾಲೇಜ್ ಅಂದ್ರೆ ಹೋಗೋದು ನೋಟ್ಸ್ ಮಾಡಿಕೊಳ್ಳೋದು ಎಕ್ಸಾಮ್ ಬರೆಯೋದು ಪಾಸ್ ಮಾಡಿದರೆ ಕೋರ್ಟ್ ಹಾಕೊಂಡು ಕೋರ್ಟ್ ಹೋಗೋದು ಮಾತ್ರ ಇವತ್ತಿನ ಪ್ರೊಸೀಜರ್ ಆಗಿಬಿಟ್ಟಿದೆ ಆದರೆ ಇಲ್ಲಿ ವೇದಿಕೆಯಲ್ಲಿ ಮಹಾನ್ ವ್ಯಕ್ತಿಗಳು ತಮ್ಮ ತಮಗೆ ಏನು ಪರಿಚಯ ಇಲ್ಲದೆ ಇರಬಹುದು ಕೋಡಲ್ಲಿ ರಾಮಯ್ಯ ಎ ಎಷ್ಟು ವಾಸ್ಟ್ ಅಂಬೇಡ್ಕರ್ ಇಷ್ಟ ಇಲ್ಲಿ ಡಾಕ್ಟರ್ ಸಿದ್ದನಗೌಡ ಪಾಟೀಲ್ ಈಸಿಯ ಪ್ರೊಫೆಸರ್ ಅವರ ಮಿಸ್ಸಸ್ ಕೂಡ ನಮ್ಮ ನ್ಯಾಯಾಧೀಶರೇ ಅವರು ಬಟ್ ಎ ಪ್ರಿನ್ಸಿಪಲ್ಡ್ ಪರ್ಸನ್ ಅಂತ ವ್ಯಕ್ತಿ ನಿಮ್ಮ ಕಾಲೇಜಿಗೆ ಇವತ್ತು ಆಗಮಿಸಿದ್ದಾರೆ ಕಾನ್ಸ್ಟಿಟ್ಯೂಷನ್ ಬಗ್ಗೆ ವಿಚಾರಗಳನ್ನ ಇವತ್ತು ನಿಮ್ಮ ಮುಂದೆ ಮಂಡನೆ ಮಾಡಿದ್ದಾರೆ ವಕೀಲರಂದ್ರೆ ಇವತ್ತು ಕಾನ್ಸ್ಟಿಟ್ಯೂಷನ್ ಈ ದೇಶದಲ್ಲಿ ಇರೋದ್ರ ಮಾತ್ರ ನಾವು ಓದೋದಕ್ಕೆ ಸಾಧ್ಯ ಇದೆ ನಾವು ಲಾಯರ್ ಆಗಿ ಇಲ್ಲಿ ಬಂದು ಓದ್ಬಿಟ್ಟು ಕೋರ್ಟ್ಗೆ ಹೋಗಿ ನಾವು ಪ್ರಾಕ್ಟೀಸ್ ಮಾಡುವ ಒಂದು ಪರಿಸ್ಥಿತಿ ಇದೆ ಏನಾದರೂ ಅವರಿಬ್ಬರು ಹೇಳಿದಂತ ಎಚ್ಚರಿಕೆ ಈ ಕಾನ್ಸ್ಟಿಟ್ಯೂಷನ್ ಕಿತ್ತಾಕಿ ಮನುಸ್ಮೃತಿ ಆಡಳಿತ ಈ ದೇಶದಲ್ಲಿ ಬಂದರೆ ನಾವು ಯಾರು ಕೂಡ ಲಾಯರ್ ಆಗಿ ನಾವು ಯಾರು ಕೂಡ ಲಾಯರ್ ಆಗಿ ಕೋರ್ಟ್ಗಳಲ್ಲಿ ಅಡ್ವೊಕೇಟ್ ಭಾರತ ದೇಶದಲ್ಲಿ ಬಂದು ಪ್ರಾಕ್ಟೀಸ್ ಮಾಡುವಂತಹ ಒಂದು ಕಾನೂನು ನಮ್ಮ ದೇಶದಲ್ಲಿ ಇವತ್ತು ತರುವುದಕ್ಕೆ ತರುವ ತಂದಿದ್ದಾರೆ ಅಂತ ಒಂದು ಪದ್ಧತಿ ಇರುವಾಗ ಸೊ ಲಾಯರ್ ಗಳಿಗೆ ಇದೆ ಇವಾಗ ಲಾಯರ್ಗೆ ಪ್ರೊಟೆಕ್ಷನ್ ಇಲ್ಲ ಲಾಯಿಗೆ ಪ್ರೊಟೆಕ್ಷನ್ ಆಗಬೇಕಂತ ಹೋರಾಟಗಳು ಮಾಡ್ತಾ ಇದ್ದಾರೆ ಆದ್ರೆ ಈ ದೇಶದಲ್ಲಿ ಅದನ್ನ ಜಾರಿ ಮಾಡೋದಕ್ಕೆ ದೇಶಾದ್ಯಂತ ಜಾರಿ ಮಾಡೋದಕ್ಕೆ ಈ ಸೆಂಟ್ರಲ್ ಗೌರ್ಮೆಂಟ್ ಇವತ್ತು ಕೂಡ ಯೋಚನೆ ಮಾಡ್ತಾ ಇದೆ ಆದ್ರಿಂದ ಒಬ್ಬೊಬ್ಬರು ಕೂಡ ಲಾಯರ್ ಆಗ್ಬೇಕಾದ್ರೆ ಇವಾಗ ಹೇಳ್ಬಹುದು ಕಾರ್ಮಿಕರ ಪರವಾಗಿ ಲಾಯರ್ ಯಾರು ಹೋರಾಟಗಾರ ಬೀದಿಯಲ್ಲಿ ಹೋರಾಟ ಮಾಡತಕ್ಕ ಪರವಾಗಿ ಮಾತಾಡುವ ಲಾಯರ್ ಯಾರು ಝೀರೋ ಈ ತರ ಹೆಣ್ಣು ಮಕ್ಕಳಿಗಾಗಿ ಹೋರಾಟ ಮಾಡತಕ್ಕಂತಹ ಹೆಣ್ಣು ಮಕ್ಕಳ ಮಧ್ಯದಲ್ಲಿ ನಾವು ಕ್ರಿಮಿನಲ್ ಸೈಡ್ ಪ್ರಾಕ್ಟೀಸ್ ಸಿವಿಲ್ ಸೈಡ್ ಪ್ರಾಕ್ಟೀಸ್ ಕೋರ್ಟ್ ಹಾಕೊಂಡು ಹೋಗ್ತೀವಿ ಒಂದು ಆಫೀಸ್ ಸೇರಿಸ್ತೀವಿ ಆಫೀಸಲ್ಲಿ ಜೂನಿಯರ್ ಆಗಿರ್ತೀವಿ ಸ್ವಲ್ಪ ನಮಗೆ ಶಕ್ತಿ ಇದ್ರೆ ಇಂಡಿಪೆಂಡೆಂಟ್ ಆಫೀಸ್ ಮಾಡ್ತೀವಿ ಏನ್ ಕೇಸ್ ಬರುತ್ತೋ ಏನ್ ಫೀಸ್ ಬರುತ್ತೋ ಅದನ್ನ ಇಟ್ಟುಕೊಂಡು ದಟ್ ಈಸ್ ಅಡ್ವಕೇಸಿ ಅನ್ನುವ ಪದ್ಧತಿ ಇವತ್ತಿದೆ ಆದರೆ ಇಷ್ಟು ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡಿದಾರಲ್ಲ ವಿಚಾರಗಳನ್ನ ತಂದಿದಾರಲ್ಲ ಹೋರಾಟದಲ್ಲಿ ಯಾರಾದರೂ ಲಾಯರ್ಗಳು ಇವತ್ತು ಬೀದಿಯಲ್ಲಿ ನಿಂತುಕೊಂಡು ಹೋರಾಟ ಮಾಡ್ತಾ ಇದ್ದಾರಾ ಪೊಲೀಸರ ವಿರೋಧವಾಗಿ ಅನ್ಯಾಯ ಆಗ್ತಾ ಇದೆಯಲ್ಲ ಅಲ್ಲ ಯಾರಾದರೂ ಗಳು ನಿಂತು ಹೋರಾಟ ಮಾಡ್ತಾ ಇದ್ದಾರಾ ಕಾರ್ಮಿಕರ ಹಿತದೃಷ್ಟಿಯಿಂದ ಯಾರಾದರೂ ಲಾಯರ್ ಸೇರಿ ಇವತ್ತು ಹೋರಾಟ ಮಾಡ್ತಾ ಇದ್ದಾರಲ್ಲ ಸೊ ಪ್ರೊಟೆಕ್ಷನ್ ಆಫ್ ದ ಕಾನ್ಸ್ಟಿಟ್ಯೂಷನ್ ಥ್ರೆಟ್ ಆಫ್ ದಿ ಕಾನ್ಸ್ಟಿಟ್ಯೂಷನ್ ಇದನ್ನ ಪ್ರೊಟೆಕ್ಟ್ ಮಾಡುವಂತ ಶಕ್ತಿ ಇರುವ ಒಂದೇ ಶಕ್ತಿ ಅದು ಅಡ್ವೊಕೇಟ್ ಅದೇ ನಮಗಿರ್ತಕ್ಕಂತ ಶಕ್ತಿ ಬೇರೆ ಯಾವುದಲ್ಲ ಸೊ ಲಾಯರ್ಗಳು ಬರೀ ಎಕ್ಸಾಮ್ ಆದ ತಕ್ಷಣ ನಾವು ಕೋರ್ಟ್ ಹಾಕ್ಬಿಟ್ಟ ಮೇಲೆ ಓದುವುದಂತ ಇಲ್ಲ ಪ್ರತಿದಿನ ಓದಬೇಕಾಗಿದೆ ಎವ್ರಿ ಡೇ ಡಿಲ್ ಈಸ್ ಬ್ರಿಜ್ ಪ್ರಾಕ್ಟೀಸ್ ಮಾಡೋದು ಮಾತ್ರ ಅಲ್ಲ ಈಸ್ ಲರ್ನಡ್ ಅಡ್ವೊಕೇಟ್ ಅಂತ ಕೋರ್ಟ್ ಅಲ್ಲಿ ನಿಮಗೆ ಹೆಸರು ಲರ್ನಡ್ ಅಡ್ವೊಕೇಟ್ ಇವಾಗ ಫೈನಲ್ ಇಯರ್ ಇರಬಹುದು ನೆಕ್ಸ್ಟ್ ಇಯರ್ ಇವರ ಪ್ರಾಕ್ಟೀಸಿಂಗ್ ಲಾಯರ್ ಆಗ್ತೀವಿ ಲರ್ನಡ್ ಪರ್ಸನ್ ಅಂತ ನಮ್ಮನ್ನು ಕರೀತಾ ಇದ್ದಾರೆ ಪ್ರತಿದಿನ ಓದಬೇಕಾಗಿದೆ ಸರ್ಕಾರ ಯಾವ ಕಾನೂನಿನಲ್ಲಿ ತರ್ತಾ ಇದೆ ಇಮಿಡಿಯೇಟ್ ಆಗಿ ಬ್ಯಾರ್ ಆಕ್ಟ್ ಅನ್ನ ತಗೊಂಡು the definition of the act in health id preamble of the act in health id ಇದರ ಅಡ್ವಾಂಟೇಜಸ್ ಡಿಸ್ಅಡ್ವಾಂಟೇಜ್ ಏನ್ ಹೇಳ್ತಾ ಇದೆ ಇದನ್ನ ನಾವು ತಿಳ್ಕೊಂಡ್ರೆ ಮಾತ್ರ ಇಮ್ಮಿಡಿಯೇಟ್ ಆಗಿ ಆ ರೀತಿ ಏನಾದ್ರೂ ನಿಮ್ಮ ಹತ್ರ ಬ್ರೀಚ್ ಕೇಸ್ ಬಂದ್ರೆ ಅದನ್ನ ನೀವು ಕೋರ್ಟ್ ಅಲ್ಲಿ ಸರಿಯಾದ ರೀತಿಯಲ್ಲಿ ವಾದ ಮಾಡಿ ಅದಕ್ಕೆ ನ್ಯಾಯ ಒದಗಿಸಂತ ಸಾಧ್ಯತೆ ಇದೆ ಆದ್ರಿಂದ ಕಾನ್ಸ್ಟಿಟ್ಯೂಷನ್ ನ ಪ್ರೊಟೆಕ್ಟ್ ಮಾಡುವಂತ ಕರ್ತವ್ಯ ಈ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಮಿತಿ ಏನು ಮಂಡನೆ ಮಾಡಿತ್ತು ಆ ಕಾನ್ಸ್ಟಿಟ್ಯೂಷನ್ ಈ ದೇಶದಲ್ಲಿ ಉಳಿಯಬೇಕಾದರೆ ಪ್ರತಿಯೊಬ್ಬ ಲಾಯರ್ಸ್ ಕೂಡ ಪ್ರತಿಯೊಬ್ಬ ಲಾಯರ್ ಸ್ಟೂಡೆಂಟ್ಸ್ ಕೂಡ ಇವತ್ತು ನಾವು ಹೋರಾಟ ಮಾಡಬೇಕಾಗಿದೆ ಎಷ್ಟು ಬಾರ್ ಅಸೋಸಿಯೇಷನ್ ಅಲ್ಲಿ ಇವತ್ತು ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋಗಳಿಲ್ಲ ಕರ್ನಾಟಕ ಇವತ್ತು ಕೂಡ ಯಾವುದೇ ಒಂದು ನ್ಯಾಯಾಲಯದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋ ಇಲ್ಲ ತಮಿಳುನಾಡಲ್ಲಿದೆ ಕೆಲವೊಂದು ಸ್ಟೇಟ್ಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋಗಳನ್ನ ಇವತ್ತು ಕೋರ್ಟ್ನಲ್ಲಿ ಇಡುವುದಕ್ಕೆ ಆಲೋಚನೆ ಮಾಡ್ತಾ ಇದಾರಲ್ಲ ಆದ್ರೆ ನಾವು ಪ್ರೊಟೆಕ್ಟರ್ ಆಫ್ ಕಾನ್ಸ್ಟಿಟ್ಯೂಷನ್ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಸಂವಿಧಾನ ಕೊಟ್ಟರಲ್ಲ ಅದರ ಅಡಿಯಲ್ಲಿ ಪ್ರಾಕ್ಟೀಸ್ ಮಾಡುವಂತ ಲ ಸೊ ಇದನ್ನೆಲ್ಲ ಕೂಡ ನಾವು ಆಲೋಚನೆ ಮಾಡಬೇಕಾಗಿದೆ ಸೊ ಸುದೀರ್ಘವಾಗಿ ಹಲವಾರು ರೀತಿಯಲ್ಲಿ ನಾವು ಜನ